ಏಳು ಪ್ರಕಾಶಿಸು ಜೆ Sam Jebadurai. ಅಧ್ಯಾಯ ಒಂಬತ್ತು. ಹಗಲಿರುವಾಗಲೇ. ನನ್ನನ್ನು ಕಳಿಸಿದಾತನ ಕಾರ್ಯಗಳನ್ನು ನಾವು ಹಗಲಿರುವಾಗಲೇ ನಡೆಸಬೇಕು. ರಾತ್ರಿ ಬರುತ್ತದೆ, ಅದು ಬಂದ ಮೇಲೆ ಯಾರು ಕೆಲಸ ಮಾಡಲಾರರು. ಯೋಹಾನ ಒಂಬತ್ತು ನಾಲ್ಕು. ಯೇಸು ಕ್ರಿಸ್ತನ ಹೃದಯದ ಮಿಡಿತವು ಇದೇ ಆಗಿತ್ತು. ಆತನನ್ನು ಪ್ರೇರಿಸಿದ ಉದ್ದೇಶವಾಗಿತ್ತು. ಆತನು ಭೂಮಿಗೆ ಬಂದ ಉದ್ದೇಶವು ಇದೇ ಆಗಿತ್ತು. ಕ್ರಿಸ್ತನು ಕಾಲವನ್ನು ಎರಡಾಗಿ ವಿಂಗಡಿಸಿದನು. ಒಂದು ರಾತ್ರಿ ಕಾಲವಾದರೆ ಮತ್ತೊಂದು ಹಗಲು ಕಾಲ. ಹಗಲಿನ ವೇಳೆಯನ್ನು ಕುರಿತು ಉತ್ತೇಜನ ಪಡಿಸುವಾಗ ನಾವು ನಮ್ಮನ್ನು ಕಳುಹಿಸಿದಾತನ ಕಾರ್ಯವನ್ನು ಹಗಲಿರುವಾಗಲೇ ನಡೆಸಬೇಕು ಎಂದು ಹೇಳಿದನು. ರಾತ್ರಿಯನ್ನು ಕುರಿತು ಎಚ್ಚರಿಸುವಾಗ ಅದು ಬಂದ ಮೇಲೆ ಯಾರು ಕೆಲಸ ಮಾಡಲಾರರು ಎಂದು ಹೇಳುತ್ತಾನೆ. ಕಾಲವನ್ನು ಎರಡಾಗಿ ವಿಭಾಗಿಸಿದ ರೀತಿಯಲ್ಲಿ ಶಿಷ್ಯರನ್ನು ಎರಡು ಗುಂಪುಗಳಾಗಿ ವಿಭಾಗಿಸಬಹುದು. ಒಂದು ಗುಂಪು ಹಗಲು ಕಾಲದಲ್ಲಿ ಹಿಂಬಾಲಿಸುವ ಬಹಿರಂಗ ಶಿಷ್ಯರು, ಮತ್ತೊಂದು ರಾತ್ರಿಯ ಕಾಲದಲ್ಲಿ ಹಿಂಬಾಲಿಸುವ ಅಂತರಂಗ ಶಿಷ್ಯರು. ಇಂದು ಸಹ ಪ್ರಪಂಚದಲ್ಲಿರುವ ಕ್ರೈಸ್ತರನ್ನು ಎರಡು ಭಾಗಗಳಾಗಿ ಮಾಡಬಹುದು. ಸ್ವತಂತ್ರವಾಗಿ ಆರಾಧಿಸುವ ದೇಶಗಳಲ್ಲಿರುವ ಕ್ರೈಸ್ತರು, ಮತ್ತೊಂದು ಸೆರೆಮನೆಗಳಲ್ಲಿ ಸರ್ಕಾರಕ್ಕೆ ಭಯಪಟ್ಟು ಅಂತರಂಗದಲ್ಲಿ ಕರ್ತನನ್ನು ಆರಾಧಿಸುವ ದೇಶಗಳಲ್ಲಿರುವ ಕ್ರೈಸ್ತರು. ಕರ್ತನು ಕುರಿಗಳನ್ನು ಎರಡಾಗಿ ವಿಂಗಡಿಸಿದನು. ಒಂದು ಹಟ್ಟಿಯಲ್ಲಿರುವ ಕುರಿಗಳು, ಹಟ್ಟಿಯಲ್ಲಿ ಸೇರದಿರುವ ಬೇರೆ ಕುರಿಗಳು. ಯೇಸು ಅಂದನು, ಈ ಹಟ್ಟಿಗೆ ಸೇರದಿರುವ ಇನ್ನು ಬೇರೆ ಕುರಿಗಳು ನನಗೆ ಅವೆ, ಅವುಗಳನ್ನು ನಾನು ತರಬೇಕು. ಯೋಹಾನ ಹತ್ತು ಹದಿನಾರು. ಮದುಮಗಳೆಂಬ ಸಭೆಯನ್ನು ಆತನು ಪುಷ್ಪಕ್ಕೆ ಹೋಲಿಸಿ ಅದನ್ನು ಎರಡಾಗಿ ವಿಭಾಗಿಸಿದ್ದಾನೆ. ಬಯಲಿನ ನೆಲ ಸಂಪಿಗೆ, ತಗ್ಗಿನ ತಾವರೆ. ಪರಮಗೀತೆ ಎರಡು ಒಂದು. ದೇವ ಮಗುವೆ, ಕರ್ತನು ನಿನಗೆ ಈಗ ಹಗಲು ವೇಳೆಯನ್ನು ಕೊಟ್ಟಿದ್ದಾನೆ. ಇದು ಕೃಪೆಯ ಕಾಲ, ಸುವಾರ್ತೆಯ ಬಾಗಿಲನ್ನು ದೇಶದಲ್ಲಿ ತೆರೆಯಲ್ಪಟ್ಟಿರುವ ಕಾಲ. ಕರ್ತನನ್ನು ಬಿಡುಗಡೆಯಿಂದ ಹಾಡಿ ಕೊಂಡಾಡಿ ಸ್ತುತಿಸಿ ಆತನಿಗೆ ಸೇವೆ ಮಾಡುವ ಕಾಲ. ಆದರೆ ಎಂದೆಂದು ಬಾಗಿಲು ತೆರೆದಿಲ್ಲ, ಯಾರು ಕೆಲಸ ಮಾಡಲಾರದಂತಹ ರಾತ್ರಿ ಬರುತ್ತದೆ ಎಂದು ಸತ್ಯವೇದವು ಎಚ್ಚರಿಸುತ್ತದೆ. ಸತ್ಯವೇದ ವಾಕ್ಯಗಳು ಸಿಕ್ಕದಂಥ ಕ್ಷಾಮದ ದಿನಗಳು ಬರಲಿದೆ. ಮನುಷ್ಯಕುಮಾರನು ಬರುವಾಗ ನಂಬಿಕೆಯನ್ನು ಕಾಣುವನು ಎಂದು ಹೇಳುವಂಥ ಅವಿಶ್ವಾಸದ ಹಿಂಜಾರುವಿಕೆಯ ದಿನಗಳು ಬರಲಿದೆ. ಆದುದರಿಂದ ದೇವ ಮಗುವೆ, ಸಮಯವಿರುವಾಗಲೇ ನೀನು ನಿನ್ನನ್ನು ಕಳುಹಿಸಿದಾತನ ಕೆಲಸಗಳನ್ನು ಮಾಡುವಂತನಾಗು. ನಮ್ಮ ದೇಶದಲ್ಲಿ ಸುವಾರ್ತೆ ಬಾಗಿಲನ್ನು ಮುಚ್ಚುವಂತೆ ಶತ್ರು ತೀವ್ರವಾಗಿ ಕ್ರಿಯೆ ಮಾಡುತ್ತಲೇ ಇದ್ದಾನೆ. ಹೊರದೇಶದ ಮಿಷನರಿಗಳೆಲ್ಲರನ್ನೂ ಅವರ ದೇಶಕ್ಕೆ ಹಿಂದಕ್ಕೆ ಕಳುಹಿಸಿಬಿಟ್ಟರು. ಹೊರದೇಶದ ಹಣ ಬರಲು ತಡೆಯಲು ವಿಧಿಸಲ್ಪಟ್ಟಿದೆ. ಕೆಲವು ದೇಶಗಳಲ್ಲಿ ದೀಕ್ಷಾಸ್ನಾನ ಕೊಡುವುದು ಸಮಸ್ಯೆಯಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಕ್ರಿಸ್ತನು ಕೃಪಾಪೂರ್ಣನಾಗಿ ನಮಗೆ ಹಗಲು ವೇಳೆಯನ್ನಿಟ್ಟಿದ್ದಾನೆ ಎನ್ನುವುದಾದರೆ ನಾವು ಆತನಿಗೆ ಎಷ್ಟು ಕೃತಜ್ಞತರಾಗಿರಬೇಕಲ್ಲವೇ? ಯಾರು ಕೆಲಸ ಮಾಡಲಾರದ ಕಾಲವು ಬರುವುದು ಎಂದು ಎಚ್ಚರಿಸುತ್ತಲೇ ಇದ್ದಾನೆ. ಈ ಹಗಲು ಕಾಲವನ್ನು ನಾವು ಹೇಗೆ ಉಪಯೋಗಿಸಿಕೊಳ್ಳುವುದು? ಹಗಲಿನ ವೇಳೆಯಲ್ಲಿ ದೇವ ಕೃಪೆಯಿಂದ ತುಂಬಿಸಲ್ಪಟ್ಟಿರುವುದು ಹೇಗೆ ಎಂಬುದನ್ನು ಸ್ವಲ್ಪ ವಿವರವಾಗಿ ನಾವು ಧ್ಯಾನಿಸೋಣವೇ? ಕರ್ತನನ್ನು ಕುರಿತು ಹೇಳುವುದು ಬಹು ಸುಲಭವಾದ ಕಾರ್ಯವೇ ಹೌದು. ಒಂದು ಚಿಕ್ಕ ಮಗು ಸಹ ಕರ್ತನಿಗಾಗಿ ಸಾಕ್ಷಿ ಹೇಳಬಹುದು. ಅರಾಮ್ಯರ ಅರಸನ ಸೇನಾಧಿಪತಿಯಾಗಿದ್ದ ನಾಮಾನನ ಮನೆಯಲ್ಲಿ ಒಬ್ಬ ಚಿಕ್ಕ ಹುಡುಗಿ ಇದ್ದಳು. ನಾಮಾನನು ಮಹಾಪುರುಷನಾಗಿ ಸನ್ಮಾನ ಯೋಗ್ಯನಾಗಿ ಎಣಿಸಲ್ಪಟ್ಟವನಾಗಿದ್ದರೂ ಅವನಿಗೆ ಕುಷ್ಠರೋಗವಿದ್ದಿತ್ತು. ಅದನ್ನು ನೋಡಿದ ಆ ದಾಸಿಯು ತನ್ನ ಯಜಮಾನಿಯ ಬಳಿ, ಇಸ್ರೇಲ್ ದೇಶದಲ್ಲಿರುವ ಸಮಾರ್ಯದಲ್ಲಿ ಒಬ್ಬ ಪ್ರವಾದಿ ಇದ್ದಾನೆ, ಅವನ ಬಳಿ ಹೋದರೆ ನಮ್ಮ ದಣಿಯು ಕುಷ್ಠವಾಸಿಯಾಗುವುದು ಎಂದು ಹೇಳಿದಳು. ನೋಡಿರಿ, ಆ ಚಿಕ್ಕ ಹುಡುಗಿಗೆ ತಿಳಿಯಬೇಕಾದಂಥ ಒಂದು ಸುವಾರ್ತೆ ಇದ್ದಿತ್ತು. ಆ ಶುಭ ವಾರ್ತೆಯು ನಾಮಾನನ ಕುಷ್ಠವನ್ನು ಗುಣಪಡಿಸು ಮಹಿಮೆ ಉಳ್ಳದ್ದಾಗಿತ್ತು. ಹಾಲೆಲೂಯ್ಯ. ಆದರೆ ಅದಕ್ಕಿಂತಲೂ ವಿಶೇಷವಾದ ಸುವಾರ್ತೆ ನಮ್ಮ ಕೈಯಲ್ಲಿದೆ. ಯೇಸು ಕ್ರಿಸ್ತನು ಶರೀರದ ವ್ಯಾಧಿಗಳನ್ನು ಮಾತ್ರವೇ ಅಲ್ಲ, ಪಾಪವೆಂಬ ಕುಷ್ಠವನ್ನು ಸಹ ಪರಿಹರಿಸಿ ಆತ್ಮವನ್ನು ಗುಣಪಡಿಸುವನು ಎಂಬುದೇ ಆ ಸಂದೇಶ. ದೇವ ಮಗುವೆ, ನಿನ್ನ ಸುತ್ತಲೂ ಇರುವಂಥ ಅನೇಕ ಜನರು ಸಮಸ್ಯೆಗಳೊಂದಿಗೂ ಶ್ರಮೆಗಳೊಂದಿಗೂ ಕಷ್ಟಗಳೊಂದಿಗೂ ಪರಿತಪಿಸುವರು. ಅವರು ವಿಮೋಚಿಸಲ್ಪಡುವ ಮಾರ್ಗ ನಿನ್ನಲ್ಲಿದೆ. ವಿಮೋಚನೆಯ ಮಾರ್ಗವನ್ನು ಅವರಿಗೆ ಹೇಳುವೆಯಾದರೆ ಅವರು ಬಿಡುಗಡೆಯನ್ನು, ಪರಿಹಾರವನ್ನು ಹೊಂದಬಹುದಲ್ಲವೇ? ಅವರು ಸಹ ಆಶೀರ್ವಾದವನ್ನು ಸ್ವಸ್ಯ ಮಾಡಿಕೊಳ್ಳಬಹುದಲ್ಲವೇ? ಆರ್ ಎಸ್ ಎಸ್ನ ಮುಖಂಡರಾಗಿದ್ದು ಈಗ ರಕ್ಷಣೆ ಹೊಂದಿರುವ ಒಬ್ಬ ಸಹೋದರರ ಬಳಿ ಮಾತನಾಡುತ್ತಿದ್ದೆ. ಅವರು ರಕ್ಷಣೆ ಹೊಂದಿದ ವಿಧವನ್ನು ನನ್ನ ಬಳಿ ವಿವರಿಸಿದರು. ಅವರ ತಂದೆಯವರು ಬಹಳ ಅಸೌಖ್ಯರಾಗಿದ್ದು ವೇಲೂರಿನ ಆಸ್ಪತ್ರೆಯಲ್ಲಿ ಸೇರಿಸಲ್ಪಟ್ಟಾಗ ತಂದೆಯನ್ನು ನೋಡಲು ಅವರು ಅಲ್ಲಿ ಹೋದರು. ಆಸ್ಪತ್ರೆಯ ಒಳಗೆ ಇರುವ ಒಂದು ಸಣ್ಣ ಪ್ರಾರ್ಥನಾಲಯದಲ್ಲಿ ಹೋಗಿ ಸುಮ್ಮನೆ ಕುಳಿತುಕೊಂಡರು. ಅಲ್ಲಿದ್ದ ಒಬ್ಬ ಚಿಕ್ಕ ಹುಡುಗ, ಬಹುಶಃ ಅಲ್ಲಿನ ಬೋಧಕರ ಮಗನಿರಬಹುದು, ಅವರ ಬಳಿ ತಾನಾಗಿ ಬಂದು, ಅಂಕಲ್, ನಾನು ನಿಮಗಾಗಿ ಒಂದು ಹಾಡು ಹೇಳಲಾ ಎಂದು ಕೇಳಿದನು. ಚಿಕ್ಕ ಹುಡುಗನ ಮುತ್ತು ಮಾತಿಗೆ ಮರುಳಾದ ಅವರು, ಸರಿ ತಮ್ಮ, ನೀನು ಹಾಡುವಿಯಾದರೆ ನಾನು ಸಂತೋಷದಿಂದ ಕೇಳಲು ಸಿದ್ಧನಾಗಿದ್ದೇನೆ ಎಂದರು. ಕೂಡಲೇ ಅವನು ಮಧುರ ಸ್ವರದಲ್ಲಿ, ಪಾಪಿಗೆ ಆಶ್ರಯ ಯೇಸು ರಕ್ಷಕ, ಭುವಿಯಲ್ಲಿ ಬಲಿಯಾದೆಯಲ್ಲ ಎಂದು ಬಹು ಕನಿಕರದಿಂದ ಹಾಡಿದನು. ಆ ಹಾಡು ಅವರ ಹೃದಯವನ್ನು ಮುಟ್ಟಿತು. ತನ್ನ ಆಶ್ರಯ ಯೇಸು ಕ್ರಿಸ್ತನ ಹೊರತು ಬೇರೆ ಯಾರೂ ಇಲ್ಲವೆಂದು ಗ್ರಹಿಸಿಕೊಂಡರು. ಅವರ ಮನೋನೇತ್ರದಲ್ಲಿ ಅವರು ಮಾಡಿದಂತಹ ಪಾಪಗಳೆಲ್ಲವೂ ಒಂದೊಂದಾಗಿ ತೆರೆಯ ಮೇಲೆ ಬರುವಂತೆ ಬರಲಾರಂಭಿಸಿತು. ಅವರು ಒಂದು ಮಗುವಿನಂತೆ ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದರು. ತನ್ನ ಪಾಪಗಳನ್ನೆಲ್ಲ ಅರಿಕೆ ಮಾಡಿ ಕ್ರಿಸ್ತನನ್ನು ಅಂಗೀಕರಿಸಿಕೊಂಡರು. ನೋಡಿದಿರಾ, ಆ ಪುಟ್ಟ ಹುಡುಗನು ಸಹ ಆತ್ಮವನ್ನು ಸಂಪಾದಿಸಿದನಲ್ಲ. ದೇವ ಮಗುವೆ, ನೀನು ನಿನ್ನನ್ನು ಕಳುಹಿಸಿದಾತನ ಕೆಲಸವನ್ನು ಮಾಡುವಂತನಾಗು. ಕರ್ತನನ್ನು ಕುರಿತು ಸಾಕ್ಷಿ ಹೇಳಲು ನಾಚಿಕೆ ಪಡದಿರು. ನೀನು ಆಡುವ ಪ್ರತಿಯೊಂದು ಮಾತನ್ನು ಕರ್ತನು ಘನಪಡಿಸುವನು. ಆತನು ನಿನಗೆ ಕೊಡುವ ವಾಗ್ದಾನವನ್ನು ಓದಿ ನೋಡು. ಈಗಲಾದರೂ ಯಾಕೋಬ ವಂಶವೇ, ಇಸ್ರೇಲ್ ಸಂತಾನವೇ, ನಿನ್ನನ್ನು ಸೃಷ್ಟಿಸಿ ರೂಪಿಸಿದವನಾದ ಕರ್ತನು ಹೀಗೆನ್ನುತ್ತಾನೆ, ಭಯಪಡಬೇಡ, ನಾನು ನಿನ್ನನ್ನು ವಿಮೋಚಿಸಿದೆನಲ್ಲ, ನಿನ್ನ ಹೆಸರು ಹಿಡಿದು ಕರೆದೆನಲ್ಲ, ನೀನು ನನ್ನವನೇ, ನೀನು ನನ್ನ ಸಾಕ್ಷಿ, ನಾನು ಆರಿಸಿಕೊಂಡಿರುವ ಸೇವಕನು. ನೀನು ನನ್ನನ್ನು ತಿಳಿದು ನಂಬಿ ನನ್ನನ್ನೇ ಪರಾತ್ಮನು ಎಂದು ಗ್ರಹಿಸುವ ಹಾಗೆ ಇದನ್ನು ನಡೆಸಿದೆನು. ನನಗಿಂತ ಮುಂಚೆ ಯಾವ ದೇವರು ಇರಲಿಲ್ಲ, ನನ್ನ ಅನಂತರದಲ್ಲಿಯೂ ಇರುವುದಿಲ್ಲ. ನಾನೇ ನಾನೇ ಕರ್ತನು, ನನ್ನ ಹೊರತು ಯಾವ ರಕ್ಷಕನೂ ಇಲ್ಲ. ಯೆಶಾಯ ನಲವತ್ತ ಮೂರು ಒಂದು ಹತ್ತು ಹನ್ನೊಂದು. ಹೌದು, ಕರ್ತನ ವಾಗ್ದಾನವು ನಮಗಾಗಿ ಕೊಡಲ್ಪಟ್ಟಿದೆ. ಅದನ್ನು ಓದುವಾಗ ಉನ್ನತ ಬಲದಿಂದ ಬಲಪಡುತ್ತೇನೆ. ಒಮ್ಮೆ ಒಬ್ಬ ದೇವಸೇವಕರು ಮನಗುಂದಿದವರಾಗಿ ಕೆಲವು ದಿನಗಳಿಂದ ಸುವಾರ್ತೆ ಸೇವೆಗೂ ಹೋಗದೆ ಮನೆಯಲ್ಲಿ ಮೌನವಾಗಿದ್ದರು. ಆಗ ಅವರನ್ನು ನೋಡಲು ಕ್ರೈಸ್ತರಲ್ಲದೆ ದಂಪತಿಗಳು ಬಂದಿದ್ದರು. ಅವರು ಬಂದ ಕೂಡಲೇ ತಾವು ಸಂಧಿಸಿದ ಸಾಯಿಬಾಬನನ್ನು ಕುರಿತು ಉತ್ಸಾಹದಿಂದ ವರ್ಣಿಸಲಾರಂಭಿಸಿದರು. ಅವರನ್ನು ನೋಡಲು ಬರುವ ಜನ ಹೊರದೇಶದಿಂದ ಬರುವವರು ಅದ್ಭುತಗಳನ್ನೆಲ್ಲ ಹೇಳುತ್ತಾ ಹೋದರು. ಆತನ ಮಡದಿಯು ಸಹ ಜೊತೆಯಲ್ಲಿ ಕೂಡಿ ತಾನು ಹೇಳಲಾರಂಭಿಸಿದಳು. ಇದನ್ನು ಕೇಳುತ್ತಾ ಕೇಳುತ್ತಾ ಸೇವಕರ ಮನಸ್ಸು ನೊಂದಿತು. ಜೀವಸ್ವರೂಪನಾದ ಒಬ್ಬನೇ ದೇವರ ಭಕ್ತನಾಗಿರುವ ತನಗೆ ಇವರಿಗಿರುವ ಉತ್ಸಾಹವೂ ಇಲ್ಲದೆ ತಾನು ಕ್ರಿಸ್ತನನ್ನು ಕುರಿತು ಸಾಕ್ಷಿ ಹೇಳಲಿಲ್ಲವಲ್ಲ ಎಂದು ವ್ಯಥೆಪಟ್ಟು ಆ ಕೂಡಲೇ ತನ್ನ ಸಾಕ್ಷಿಯನ್ನು ಅವರ ಬಳಿ ಹಂಚಿಕೊಂಡರು. ದೇವ ಮಗುವೆ, ನಾವು ಬೇರೆಯವರ ಬಳಿ ಹಂಚಿಕೊಳ್ಳುವಂಥ ಅನೇಕಾನೇಕ ಒಳ್ಳೆಯ ಮಹತ್ತರವಾದ ಕಾರ್ಯಗಳಿವೆ. ಮಹಿಮೆಯುಳ್ಳ ಕರ್ತನು ಅನುಗ್ರಹಿಸಿರುವ ರಕ್ಷಣೆಯು ದೇವ ಸಮಾಧಾನವು ಉಂಟಲ್ಲವೇ? ಅದನ್ನು ಹೇಳಲು ನಾವು ಯಾಕೆ ನಾಚಿಕೆ ಪಡಬೇಕು? ಧರ್ಮೋಪದೇಶ ಕಾಂಡ ಆರು ಇಪ್ಪತ್ತ ಒಂದರಿಂದ ಇಪ್ಪತ್ತೈದರವರೆಗೆ ನೋಡಿ ಓದಿರಿ.
ನಾವು ನಮ್ಮ ಮಕ್ಕಳನ್ನು ಬೇರೆಯವರನ್ನು ಹೇಗೆ ಬೋಧಿಸಿ ಸಾಕ್ಷಿ ಹೇಳಬೇಕೆಂದು ಕರ್ತನು ನಮಗೆ ಬರೆದುಕೊಟ್ಟಿದ್ದಾನೆ. ನಾವು ಹೇಳಬೇಕಾದುದು, ನಾವು ಐಗುಪ್ತ ದೇಶದಲ್ಲಿ ಫರೋಹನಿಗೆ ದಾಸರಾಗಿದ್ದೆವು. ಕರ್ತನು ತನ್ನ ಭುಜಬಲದಿಂದ ನಮ್ಮನ್ನು ಬಿಡುಗಡೆ ಮಾಡಿದನು. ಆತನು ಐಗುಪ್ತ್ಯರನ್ನು ಫರೋಹನನ್ನು ಬಾಧಕವಾದ ದೊಡ್ಡ ಮಹತ್ಕಾರ್ಯಗಳಿಂದಲೂ ನಮ್ಮ ಕಣ್ಣೆದುರಿನಲ್ಲಿ ಶಿಕ್ಷಿಸಿ ನಮ್ಮನ್ನು ಐಗುಪ್ತ ದೇಶದಿಂದ ಬರಮಾಡಿದನು. ಆ ಕಾರಣದಿಂದಲೇ ಈ ನಿಯಮಗಳನ್ನು ಆಚರಿಸಬೇಕೆಂದು ಅಪ್ಪಣೆ ಕೊಟ್ಟಿದ್ದಾನೆ. ಯಾವಾಗಲೂ ಶುಭವನ್ನುಂಟಾಗುವಂತೆಯೂ ಆತನು ಇಂದಿನಂತೆ ನಮ್ಮ ಪ್ರಾಣಗಳನ್ನು ಕಾಪಾಡುವಂತೆಯೂ ನಾವು ನಮ್ಮ ದೇವರಿಗೆ ಭಯಭಕ್ತಿಯುಳ್ಳವರಾಗಿರಬೇಕು. ಧರ್ಮೋಪದೇಶ ಕಾಂಡ ಆರು ಇಪ್ಪತ್ತೊಂದರಿಂದ ಇಪ್ಪತ್ತೈದು. ಹೊಸ ಒಡಂಬಡಿಕೆ ವಿಶ್ವಾಸಿಗಳಾಗಿ ನಾವು ಇನ್ನು ಅನೇಕ ದೇವ ಕಾರ್ಯಗಳನ್ನು ಹೇಳಬಹುದು. ಕ್ರಿಸ್ತನು ನಮಗಾಗಿ ಅನುಭವಿಸಿದ ಶ್ರಮೆಗಳು, ಅದರಿಂದ ನಮಗೆ ಉಂಟಾದ ರಕ್ಷಣೆ, ಸಮಾಧಾನ, ಪವಿತ್ರಾತ್ಮನ ಅಭಿಷೇಕ, ಹೀಗೆ ಅನೇಕ ಕಾರ್ಯಗಳೆಲ್ಲವೂ ದೇವ ಮಗುವೆ, ನೀನು ಇದನ್ನೆಲ್ಲ ತಿಳಿಸುವಂತೆ ಕರ್ತನು ಇನ್ನು ಹಗಲು ವೇಳೆಯನ್ನು ನಮ್ಮ ದೇಶದಲ್ಲಿ ಇಟ್ಟಿದ್ದಾನಲ್ಲವೇ? ಸತ್ತವರು ಮೌನ ಲೋಕದಲ್ಲಿರುವವರು ಸುವಾರ್ತೆ ಸೇವೆಯನ್ನು ಮಾಡುವುದಿಲ್ಲ. ಅದು ಅವರಿಗೆ ಕೆಲಸ ಮಾಡಲಾರದಂಥ ರಾತ್ರಿಯ ಕಾಲ. ಆದರೆ ನಿನಗೆ ಪ್ರಾಣವಿರುವ ಈ ಹಗಲಿನ ಕಾಲದಲ್ಲಿ ನೀನು ಕರ್ತನಿಗಾಗಿ ದುಡಿಯುವಿಯಾದರೆ ಆತನು ನಿನ್ನನ್ನು ಆಶೀರ್ವದಿಸುವನು. ಯೋಚಿಸಿ ನೋಡುವಿಯಾ? ಕಾರ್ಯಗತನಾಗುವಿಯಾ? ಕರ್ತನು ಎದುರು ನೋಡುತ್ತಾನೆ.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು, ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಎಂಟನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲಾ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ ಏಳು ಸೊನ್ನೆ ಎರಡು ಎರಡು ಒಂದು ಸೊನ್ನೆ ನಾಲ್ಕು ಆರು ಸೊನ್ನೆ ಐದು. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ ಯೋಹಾನ ಆರು ಮೂವತ್ತೇಳು ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ ಹತ್ತು ಒಂಬತ್ತು ಹದಿಮೂರನೇ ವಾಕ್ಯ. ಯೇಸುಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನು ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ ಹತ್ತು ಹತ್ತು. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ. ಲೂಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ ಎಂಬತ್ತೊಂದು ಹತ್ತರಲ್ಲಿ ಬರೆದಿದೆ, ಅಗಲವಾಗಿ ಬಾಯಿದೆರೀರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.